Honnavara ಪಟ್ಟಣದ ಬಸ್ ನಿಲ್ದಾಣದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಳೆಗಾಲದ ಸಮಯದಲ್ಲಿ ಉಂಟಾಗುವ ಸಮಸ್ಯೆ ಹಾಗೂ ಬಸ್ ನಿಲ್ದಾಣದ ಒಳಗಿನ ಅಂಗಡಿಕಾರರ ಸಮಸ್ಯೆಯನ್ನ ಕುಮಟಾ honnavara ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿಯವರು ಆಲಿಸಿದರು.
ಪಟ್ಟಣದ ಬಸ್ ನಿಲ್ದಾಣ ಮುಂಭಾಗದಲ್ಲಿ ಮಳೆಗಾಲದ ಸಮಯದಲ್ಲಿ ನೀರು ತುಂಬಿ ಓಡಾಡಲು ಸಮಸ್ಯೆ ಉಂಟಾಗುತ್ತಿತ್ತು. ಈ ಬಗ್ಗೆ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತ್ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರ ಜೊತೆ ಚರ್ಚೆ ನಡೆಸಿ ಈ ಬಾರಿ ಸಮಸ್ಯೆ ಉಂಟಾಗದಂತೆ ಕೈಗೊಳ್ಳಬೇಕಾದ ಕ್ರಮದ ಕುರಿತು ಅಧಿಕಾರಿಗಳಿಗೆ ತಿಳಿಸಿದರು. ಗಟಾರದಲ್ಲಿ ನೀರು ನಿಂತು ಜೇನು ಸೊಸೈಟಿ ಹಾಗೂ ಪಟ್ಟಣದ ವಿವಿಧ ಅಂಗಡಿಗಳಿಗೆ ನೀರು ನುಗ್ಗಿ ಅನಾಹುತ ಸಂಭವಿಸುವ ಬಗ್ಗೆ ಸ್ಥಳೀಯರು ಮಾಹಿತಿ ನೀಡಿದಾಗ ಗಟಾರ್ ಸ್ವಚ್ಛತೆಯ ಬಗ್ಗೆ ಸೂಚಿಸಿ ವಾರದೊಳಗೆ ಸಮಸ್ಯೆ ಬಗೆಹರಿಸುವಂತೆ ಸೂಚಿಸಿದರು. ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆಯ ಕಡೆ ವಿಶೇಷ ಗಮನ ಹರಿಸುವಂತೆ ಸಿಬ್ಬಂದಿಗೆ ಸೂಚಿಸಿದರು. ಬಸ್ ನಿಲ್ದಾಣದಲ್ಲಿ ಬಾಡಿಗೆಯಲ್ಲಿ ಅಂಗಡಿ ನಡೆಸುತ್ತಿರುವವರು ಒಂದು ಅಡಿ ಮುಂದೆ ಬಂದಿರುವುದಕ್ಕೆ ಅಧಿಕಾರಿಗಳ ಎಚ್ಚರಿಕೆ ನೀಡಿರುವ ಕುರಿತು ಶಾಸಕ ದಿನಕರ್ ಶೆಟ್ಟಿ ಬಳಿ ತಮ್ಮ ಅಳಲನ್ನು ತೋಡಿಕೊಂಡರು. ಈ ಬಗ್ಗೆ ಕೂಡಲೇ ಸ್ಪಂದಿಸಿದ ಶಾಸಕರು ಡಿಪೋ ಮ್ಯಾನೇಜರ್ಗೆ ಕರೆ ಮಾಡಿ ದುಬಾರಿ ಬಾಡಿಗೆ ಪಡೆದು ಈ ರೀತಿ ಸಮಸ್ಯೆ ಮಾಡಬೇಡಿ ಎಂದು ಸೂಚಿಸಿದರು. ಬಸ್ ನಿಲ್ದಾಣದಲ್ಲಿ ಹೋಟೆಲ್ ಬಂದಾಗಿ ವರ್ಷ ಕಳೆದಿದೆ. ಬಾಡಿಗೆ ಕಡಿಮೆ ಇದ್ದಲ್ಲಿ ಇದರ ಆದಾಯ ಬರುತ್ತಿತ್ತು. ಈ ಬಗ್ಗೆ ಪರಿಶೀಲನೆ ಮಾಡುವಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ ಎಂದು ಹೇಳಿದ್ರು.
Honnavara ಬಸ್ ಸ್ಟ್ಯಾಂಡ್ ಬಗ್ಗೆ ಚಿಕ್ಕ ಪುಟ್ಟ ಸಮಸ್ಯೆಗಳ ಬಗ್ಗೆ ಸ್ಥಳೀಯರು ಫೋನ್ ಮಾಡಿದರು. ಫೋನ್ ಮಾಡಿ ತಕ್ಷಣ ಇವತ್ತೇ ಬಂದು ಭೇಟಿಯನ್ನು ಕೊಟ್ಟಿದ್ದೇನೆ. ಮೊದಲನೇ ಆದ್ಯತೆ ನಂದು ಸ್ವಚ್ಛತೆ ಬಗ್ಗೆ ಅವರಿಗೆಲ್ಲ ತಿಳಿಸಿದ್ದೇನೆ, ಮಾಡಲಿಕ್ಕೆ ಹೇಳಿದ್ದೇನೆ. ಅದರ ನಂತರ ಏನು ಈ ಅಂಗಡಿ ಮುಗ್ಗಟ್ಟುಗಳು ನಮ್ಮ KSRTCಯಿಂದ ಬಾಡಿಗೆಗೆ ತೊಗೊಂಡಿದ್ದಾರೆ. ಅವರ ರೂಲ್ ಬಿಟ್ಟು ಇವರು ಸ್ವಲ್ಪ ಅಂಗಡಿ ಸ್ವಲ್ಪ ಹೊರಗಡೆ ತಂದಿದ್ದಾರೆ. ಎಲ್ಲ ಕಡೆನೂ ಅವರು ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದಾರೆ. ಕುಮಟಾದಲ್ಲೂ ಅದೇ ರೀತಿ ಬಂದು ಕಬ್ಬಿಣದ ಸರಳೆಲ್ಲ ಹಾಕಿ ಪಟ್ಟಿ ಹಾಕಿ ಇದ್ರ ಹೊರಗೆ ಬರಬಾರ್ದು ಅನ್ನುವಂಥದ್ದನ್ನು ಅವ್ರು ಹೇಳಿದ್ದಾರೆ. ಅವರು ಆದರೂ ಸ್ವಲ್ಪ ಸಮಾಧಾನ ಮಾಡಿ ಅವರಿಗೆ ಇಟ್ಟಾಗಿದೆ.
ಇಲ್ಲೂ ಸಹ ನಾನು ನೋಡಿದ್ದೇನೆ. ಇಲ್ಲೂ ಸಹ ಈಗ DC ಅವರಿಗೆ, KSRTC DC ಅವರಿಗೆ ಫೋನ್ ಮಾಡಿ ಅವ್ರಿಗೆ ತೊಂದರೆ ಕೊಡಬೇಡ್ರಿ, ಬಹಳ ಏನು ಹೊರಗೆ ಬರಲಿಲ್ಲ ಮತ್ತು ಅವ್ರಿಗೆ ವ್ಯಾಪಾರನೂ ಕಡಿಮೆ ಇದೆ ಇಲ್ಲಿ. ನಿಮ್ಮ ಬಾಡಿಗೆ ಕಾಂಪಿಟೇಷನಲ್ಲಿ ಭಾಳ ಬಂದಿರೋದ್ರಿಂದ ಅವ್ರು ತೊಗೊಂಡಿದ್ದಾರೆ. ಅವರಿಗೂ ಏನಾದರೂ ಉತ್ಪನ್ನ ಆಗಬೇಕು. ಇವತ್ತು ನಿಮ್ಮದು ನೀವು ಭಾಳ ಸ್ಟ್ರಿಕ್ಟ್ ಮಾಡಿ ಹೋಗಿ ಕ್ಯಾಂಟೀನ್ ಬಂದಾಗಿದೆಯಲ್ಲ, ಇವತ್ತು ಕ್ಯಾಂಟೀನ್ ಬಂದಾಗ ಒಂದು ವರ್ಷ ಆಯ್ತು. ಅದ್ರ ಬಾಡಿಗೆ ಇವ್ರು ಏನಾದರೂ ಸ್ವಲ್ಪ ಕಡಿಮೆ ಮಾಡಿದರೆ ಅವರಿಗೆ ಸ್ವಲ್ಪ ಆದಾಯ ಜಾಸ್ತಿ ಆಗ್ತಿತ್ತು KSRTCಗೆ. ಭಾಳ ಸ್ಟ್ರಿಕ್ಟ್ ಮಾಡೋದು, ಅದರಲ್ಲೆಲ್ಲ ಸ್ಟ್ರಿಕ್ಟ್ ಮಾಡೋದಕ್ಕಿಂತ ಬಸ್ಸು ಒಳ್ಳೆ ಬಸ್ಸನ್ನು ಬಿಡುವಂಥದ್ರ ಬಗ್ಗೆ ವ್ಯವಸ್ಥೆ ಮಾಡಿರಿ ಅನ್ನುವಂಥದ್ದೊಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದೇನೆ ಜಿಲ್ಲಾ ನಮ್ಮ KSRTC DC ಅವ್ರ ಜೊತೆಗೆ. ಮತ್ತು ಸ್ವಚ್ಛತೆ ಬಗ್ಗೆ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಬಂದಿದ್ದಾರೆ, ಪಟ್ಟಣ ಪಂಚಾಯತದ್ದು ನಾಗರಾಜ್ ಭಟ್ರು ಮತ್ತು ಚೀಫ್ ಆಫೀಸರ್ ಸಹ ಇಲ್ಲೇ ಇದ್ದಾರೆ. ಅವರಿಬ್ಬರಿಗೂ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಮತ್ತು ಒಂದು ವಾರದಲ್ಲಿ ಬಂದು ಈ ಕಡೆ ಹೊನ್ನಾವರ್ಗೆ ಬಂದಂಥ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದು ಸ್ಥಳೀಯ ಸಮಸ್ಯೆ ಏನಿದೆ ಅದನ್ನು ಮಾಡಿಕೊಡೋದ್ರ ಬಗ್ಗೆ ಪ್ರಯತ್ನ ಮಾಡ್ತೇನೆ.
ಈ ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಬಸ್ ನಿಲ್ದಾಣ ನಿರ್ಮಾಣ, ಪದವಿ ಕಾಲೇಜು ಕಟ್ಟಡ ನಿರ್ಮಾಣ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಪಟ್ಟಣ ಹಾಗೂ ಗ್ರಾಮೀಣ ಭಾಗದಲ್ಲಿ ಹಲವು ರಸ್ತೆಗಳು ನಿರ್ಮಾಣವಾಗಿದ್ದವು. ಆದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅನುದಾನ ನೀಡದೇ ಇರುವುದರಿಂದ ಅಭಿವೃದ್ಧಿ ಹಿನ್ನಡೆಯಾಗಿದೆ. ಕಳೆದ ಬಾರಿಯ ನೆರೆ ಪರಿಹಾರ, ಪ್ರಕೃತಿ ವಿಕೋಪದಡಿ ನಡೆಯಬೇಕಿದ್ದ ಹಲವು ಕಾಮಗಾರಿ ನಡೆಸಲು ಅನುದಾನವೇ ಇಲ್ಲ. ಪಟ್ಟಣ ಪಂಚಾಯತ್ ಅನುದಾನದಡಿ ಪಟ್ಟಣದಲ್ಲಿ ವಿವಿಧ ಕಾಮಗಾರಿ ನಡೆಯುತ್ತಿದೆ ಎಂದು ಹೇಳಿದರು.
ನಮ್ಮ BJP ಸರ್ಕಾರ ಇದ್ದಾಗಲೇ ಬಸ್ ಸ್ಟ್ಯಾಂಡ್ ಕಟ್ಟಿದ್ವಿ ನಾವು. ಸುಮಾರು 3 ವರ್ಷ ಅಥವಾ 4 ವರ್ಷದ ಹಿಂದೆ ಬಸ್ ಸ್ಟ್ಯಾಂಡ್ ಚೆನ್ನಾಗಿದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ನೋಡ್ಲಿಕ್ಕಂತೂ ಒಳ್ಳೇದಿದೆ, ಕಳಪೆ ಕಾಮಗಾರಿ ಆಗಲಿಲ್ಲ, ಒಳ್ಳೇದಿದೆ. ಸ್ವಲ್ಪ ಮೇಂಟೈನ್ ಮಾಡಬೇಕು ಇದು. ಇದ್ರ ಬಗ್ಗೆ ಸ್ಥಳೀಯರ ಸಹಕಾರ ಬೇಕಾಗ್ತದೆ, ಪುರಸಭೆಯವ್ರದ್ದು ಸಹಕಾರ ಬೇಕಾಗ್ತದೆ. ಮತ್ತು ಹೊರಗಡೆ ಏನು ಅಲ್ಲಿ ಬಸ್ ಸ್ಟ್ಯಾಂಡ್ ಹೊರಗಡೆ ಸ್ವಲ್ಪ ಇದ್ದಂಥ ಕಾಲುವೆ ಇದೆ, ಅದು ಸ್ವಲ್ಪ ಅವ್ಯವಸ್ಥೆ ಆಗಿದೆ. ಅದನ್ನು ಸಹ ತಕ್ಷಣ ಒಂದು ತಿಂಗಳು ಒಳಗಡೆ ಅದನ್ನು ರಿಪೇರಿ ಮಾಡಿ ಸುಂದರವಾದಂಥ ಒಂದು ಎಂಟ್ರೆನ್ಸ್ ಮಾಡಿಕೊಡೋದು ಜವಾಬ್ದಾರಿ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈಗ ಮಳೆ ಬಂದ್ರೆ ಇದೊಂದು ಸ್ವಲ್ಪ ಪಕ್ಕದಲ್ಲಿ ನೀರು ಕುತ್ಕೊಳ್ಳೋಕ್ಕಾಗಲ್ಲ ಸರ್.
ಇದು ಇಂಜಿನಿಯರ್ ಏನಾಗ್ತದೆ, ಪ್ರತಿಯೊಂದಕ್ಕೂ ನಮಗೆ ಅದು ಮಾಹಿತಿ ಇರೋದಿಲ್ಲ. ಮಾಡಬೇಕಾದ್ರೆ ಅದು ನಮ್ಗೆ ಇಂಜಿನಿಯರ್ ಸ್ವಲ್ಪ ಸರಿಯಾದ ಮಾಹಿತಿ ಕೊಟ್ಟಿದ್ರೆ, ಏನು ಹಿಂದಿತ್ತು ಬಸ್ ಸ್ಟ್ಯಾಂಡ್ ಈ ಕಡೆ ಇದ್ದು ಆ ಕಡೆ ಮುಖ ಮಾಡಿದರೆ, ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದರೆ ಮಳೆ ನೀರು ಈ ಕಡೆ ಬರೋದೇ ಇಲ್ಲ, ಈ ಕಡೆ ಬರೋದಿಲ್ಲ. ಇದೇನಾಗಿದೆ, ಈಗ ನೀರು ನೇರವಾಗಿ ಇಲ್ಲಿ ಒಳಗಡೆ ಬಂದು ಸ್ವಲ್ಪ ಸಮಸ್ಯೆ ಇದೆ. ಇತ್ತು ಬಿಸಿಲು ಬರ್ತದೆ, ಈ ಕಡೆನೇ ಮಾಡಿಬಿಡ್ಬೇಕಿತ್ತು ಅದು. ಅದೇನೋ ಅವ್ರು ಇಂಜಿನಿಯರ್ ಹೇಳಿದರು, ನಮಗೂ ಅದರದ್ದು ಐಡಿಯಾ ಬರಲಿಲ್ಲ ನನಗೆ. ಇಲ್ದಿದ್ರೆ ನಾನೇ ನಿಲ್ಲಿಸ್ತಿದ್ದೆ, ನಾನು ಅದು ವಿಚಾರ ಮಾಡಲಿಕ್ಕೆ ಹೋಗಲಿಲ್ಲ. ಅದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಅದು ಸ್ವಲ್ಪ ದಿವಸ ಮಳೆಯಲ್ಲಿ ಸ್ವಲ್ಪ ಸುಧಾರಿಸ್ಕೊಳ್ಬೇಕು. ಸಹಕಾರ ನೀಡ್ರಿ, ಮಾಡ್ತೇವೆ. ಬೇರೆ ಏನಾದರೂ ಸಮಸ್ಯೆ ಇದ್ದರೆ ಹೇಳ್ರಿ. ಆಗ್ರಹ ಮಾಡೋದು ಏನು ಬಾಕಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕಳೆದ ಬಾರಿ ಬಂದಂಥ ಪ್ರವಾಹದಿಂದ ಸರ್ಕಾರ ಹಣ ಮಂಜೂರಿ ಮಾಡಿತ್ತು, ಆ ಹಣ ಇಲ್ಲಿ ತನಕ ಕೊಟ್ಟಿಲ್ಲ. ಈಗ ಮತ್ತೆ ಮಳೆ ಬಂತು. ಸುಮಾರು 4ರಿಂದ 5 ಬಾರಿ ನಾನು ನಮ್ಮ ರೆವಿನ್ಯೂ ಮಿನಿಸ್ಟ್ರು ಕೃಷ್ಣ ಬೈರೇಗೌಡ್ರ ಹತ್ರ ಹೋಗಿ ಮನವಿ ಮಾಡಿದೆ. ನೋಡಿ ಸರ್, ಹಣ ಮಂಜೂರಿ, ಇದು ಕಾಮಗಾರಿ ಮಂಜೂರಿ ಆಗಿದೆ, ಹಣ ಮಂಜೂರಿ ಆಗಲಿಲ್ಲ, ಮಂಜೂರಿ ಮಾಡಿರಿ ಅಂತ ಹೇಳಿದ್ರೆ ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿ ಈಗೇನೋ ನಿನ್ನೆ ಮೊನ್ನೆ DC ಅವರು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದೇನೆ, ಅಲ್ಲಿ ಬಂದ ನಂತರ ಮಾಡ್ತೇನೆ ಅನ್ನುವಂಥ ಮಾತು ಹೇಳಿದ್ದಾರೆ. ಹೀಗಾಗಿ ಸರ್ಕಾರದಲ್ಲಿ ಹಣ ಇಲ್ಲ ಅನ್ನುವಂಥದ್ದು ಸ್ಪಷ್ಟ. ತಾಲೂಕಿಗೆ 100 ಕೋಟಿ ಬಂದರೆ ಸಾಲ್ತದೆಯೋ? ನಮ್ಮ ಸರ್ಕಾರ ಹಿಂದಿದ್ದವಾಗ ನಾನು 1500 ಕೋಟಿಗಿಂತ ಹೆಚ್ಚು 1800 ಕೋಟಿ ಹತ್ತಿರ ತಂದಿದ್ದೇನೆ. ಇದೆಲ್ಲ ನನ್ನ ಅವಧಿಯಲ್ಲೇ ಆಗಿದ್ದು. ಕುಮಟಾ, ನೀವು ಹೊನ್ನಾವರದ ಬಸ್ ಸ್ಟ್ಯಾಂಡ್ ಇರ್ಬೋದು, ಹೊನ್ನಾವರದ ಡಿಗ್ರಿ ಕಾಲೇಜ್ ಇರ್ಬೋದು, ಹೊನ್ನಾವರದ ಕುಡಿಯುವ ನೀರಿನ ಯೋಜನೆ ಭಾಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥದ್ದು, ಅದನ್ನು 2 ವರ್ಷದಲ್ಲಿ ತಂದ್ಕೊಡುವಂಥ ಕೆಲಸ ಮಾಡಿದ್ದೇನೆ. ಅದನ್ನು
ಈ ವೇಳೆ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ, ಈಗಾಗಲೇ ಸಾಕಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆ ಸೂಚನೆ ನೀಡಿದ್ದೇನೆ. ಮಳೆಗಾಲದಲ್ಲಿ ಬಸ್ ನಿಲ್ದಾಣದಲ್ಲಿ ಎಲ್ಲೂ ಕೂಡ ನೀರು ನಿಲ್ಲದಂತೆ ಕ್ರಮ ಕೈಗೊಳ್ಳಲು ಹೇಳಿದ್ದೇನೆ. ಹೊನ್ನಾವರಕ್ಕೆ ಬಸ್ ಡಿಪೋ ಬೇಕು ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು, ಎಲ್ಲದೂ ನಾನೇ ಮಾಡೋದಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಏನು ಬೇಕೋ ಅದನ್ನು ಬೆನ್ನು ಹತ್ತಿ ತರುತ್ತಿದ್ದೇನೆ. ಭಟ್ಕಳ ಕ್ಷೇತ್ರದಲ್ಲಿ ಕಷ್ಟಪಟ್ಟು ಜಾಗ ಮಂಜೂರಿ ಮಾಡಿ ತಂದಿದ್ದು ನಾನು. ಆದರೆ ಅದರ ಪ್ರತಿಫಲ ಅವರಿಗ್ಯಾಕೆ? ಉಸ್ತುವಾರಿ ಸಚಿವರಿದ್ದಾರೆ, ಅವರು ಮಾಡಲಿ ಎಂದು ಹೇಳಿದ್ರು.
KSRTC depot ಏನಾಗಿದೆ ಅಂತ ಹೇಳಿದ್ರೆ ಎಲ್ಲದೂ ನಾನೇ ಮಾಡೋದು ಅಲ್ಲಲ್ಲ, ಉಸ್ತುವಾರಿ ಸಚಿವರಿದ್ದಾರೆ. ಇವತ್ತು ನೋಡ್ರಿ, ARTO ಆಫೀಸಿಗೆ ಜಾಗ ತೊಗೊಂಡು ಬಂದಿದ್ದೇನೆ. ನನ್ನ ಕ್ಷೇತ್ರದಲ್ಲಿ ಏನಿದೆ, ಏನಾಗಬೇಕಲ್ಲ ಅದನ್ನು ಬೆನ್ನತ್ತ ನಾನು ತೊಗೊಂಡು ಬರ್ತಾನೆ ಹೋಗಿ. ಈಗ ಅದು ಅವ್ರ ಜಾಗ ನೋಡಿದ್ದು ಭಟ್ಕಳ ಕ್ಷೇತ್ರದಲ್ಲಿ. ಭಟ್ಕಳ ಕ್ಷೇತ್ರದಲ್ಲಿ ನಾನು ಮಂಜೂರಿ ಮಾಡಿ ತಂದು ಕಷ್ಟಪಡೋದು ನಾನು, ಕ್ರೆಡಿಟ್ ಅವ್ರಿಗೆ ಯಾಕೆ? ಅವ್ರು ಮಾಡಲಿ, ಅವರು ಉಸ್ತುವಾರಿ ಸಚಿವರಿದ್ದಾರೆ, ಅದೇನು ಸಮಸ್ಯೆ ಇಲ್ಲ. ARTO ಆಫೀಸಿಗೆ ಜಾಗ ತಂದು ಇವತ್ತು 5 ಕೋಟಿ ಟೆಂಡರ್ಗೆ ಕೊಟ್ಟಿದ್ದೇನೆ, ARTO office ಆಗ್ತದೆ. ಇನ್ನೇನಾಗಬೇಕು ನಿಮ್ದು ಹೊನ್ನಾವರಕ್ಕೆ ಹೇಳ್ರಿ.
ಈ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಮುಖ್ಯಾಧಿಕಾರಿ ಏಸು ಬೆಂಗಳೂರು, ಸದಸ್ಯರು, ಬಿಜೆಪಿ ಮುಖಂಡರು, ಸಾರ್ವಜನಿಕರು ಇದ್ದರು. ವೀರೇಶ್ ಜೊತೆಗೆ ರಾಜೇಶ್, Nudisiri news, Honnavar.